Hi YouTube family, welcome back. Ramya vlog in Kannada. Sunday vlog ಮಾಡ್ತಿದ್ದೀನಿ. ಏನಂತಕಪ್ಪ ಅಂದರೆ ಟೈಮ್ ಆಲ್ರೆಡಿ 8:30 ಆಗಿದೆ. ಹೊರಗಡೆ ಹೋಗಬೇಕು, ಫಂಕ್ಷನ್ ಇದೆ ಒಂದು, ನಮ್ಮ ಅತ್ತೆ ಮಗಳದ್ದೊಂದು ಫಂಕ್ಷನ್ ಇದೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಾಯಿತು. ಸೊ ಇದು ನಾನು ಕಾರ್ಡ್ ಸೆಟ್ ಹಾಕ್ಕೋತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ಸಲ ವೇರ್ ಮಾಡಿದ್ದೆ, ಬಟ್ ವೀಡಿಯೋನ ಅಪ್ಲೋಡ್ ಮಾಡಿಲ್ಲ. ಸೊ ಇವಾಗ ಆ ಕಾರ್ಡ್ ಸೆಟ್ ಹಾಕ್ಕೊಂಡು ರೆಡಿ ಆಗೋಣ ಅಂತ ರೆಡಿ ಆಗ್ತಿದ್ದೀನಿ. ಟೈಮ್ ಕೂಡ ಆಗೋಗಿದೆ. ಅಪ್ಪ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದಾರೆ. ಕ್ವಿಕ್ಕಾಗಿ ರೆಡಿಯಾಗಿ ನಾನು ಗೊರಗುಂಟೆ ಪಾಳ್ಯಕ್ಕೂ ಬೇರೆ ಹೋಗಬೇಕು. ಕ್ವಿಕ್ಕಾಗಿ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ನಿಮ್ಮ ಮುಂದೆ ಬರ್ತೀನಿ, ಯಾವ ಥರ ಇದೆ ಅಂತ. ಆ ಕಾರ್ಡ್ ಸೆಟ್ ಎಲ್ಲಿ ತೊಗೊಂಡೆ, ಏನು ಎತ್ತ ಅಂತ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೂಡ ಕೊಡ್ತಾ ಹೋಗ್ತೀನಿ. ಸೊ ಫೈನಲಿ ಈ ಥರ ಲುಕ್ ಆಯಿತು. ಸಿಂಪಲ್ ಹೇರಿಂಗ್, ಡೈಲಿ ಇಯರಿಂಗ್ ಹಾಕ್ಕೊಂಡಿದ್ದೀನಿ, ಒಂದು ರಿಂಗ್ ಹಾಕ್ಕೊಂಡಿದ್ದೀನಿ, ಒಂದು ಚೈನ್ ಹಾಕ್ಕೊಂಡಿದ್ದೀನಿ ಅಷ್ಟೇ ಅಪ್ಪುದು. ಸೊ ಈ ಥರ ಇದೆ ಕಾರ್ಡ್ ಸೆಟ್ಟು. ಸೊ ಟೈಮ್ ಆಗಿದೆ. ಅಪ್ಪ ಬೇರೆ ಕಾಲ್ ಮೇಲೆ ಕಾಲ್ ಮಾಡ್ತಿದ್ದಾರೆ. ಬೇಗ ಬೇಗ ಹೊರಡಿ ಅಲ್ಲಿ ವೀಡಿಯೋ ಕಂಟಿನ್ಯೂಷನ್ ಮಾಡ್ತೀನಿ. ಗ್ಲೋ ಆಗಿದೆ ಸ್ಕಿನ್ ಅಂತಲೇ ಹೇಳ್ಬೋದು. ಈ ಗ್ಲೋ ಆಗಾಗೆ ಏನು ಸಿರಮ್ ಕೂಡ ಯೂಸ್ ಮಾಡ್ತೀನಿ ಅಂತಲೂ ಕೂಡ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಯಾರಿಗೆಲ್ಲ ಬೇಕಂತ ಕಮೆಂಟ್ ಮಾಡ್ತೀನಿ. ಮೇಕಪ್ ವ್ಲಾಗ್ ಎಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರಕ್ಕಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. Ramya Gowda vlog in Kannada, welcome back to all. Full blur blur ಕಾಣ್ತಿದೆ. ಸೊ ಬಟ್ ವಿಡಿಯೋದಲ್ಲಿ ಹೆಂಗೆ ಬರ್ತಿದೆಯೋ ಏನೋ ಗೊತ್ತಿಲ್ಲ. ಇಲ್ಲೆಲ್ಲ ದಾಸೋಹ ಎಲ್ಲ ಮಾಡಿದ್ದಾರೆ. ಮೊದಲೆಲ್ಲ ದಾಸೋಹ ಎಲ್ಲ.
ಮತ್ತೆ ನೀರ್ ಹಾಕ್ಬಿಟ್ಟಿದ್ನಲ್ಲ, ಫುಲ್ ನೀರ್ ಹಾಕಿದವ, ಅದು ದಪ್ಪ ಆಯ್ತು. ಅದು ಚಿಕ್ಕ ಆಯ್ತು. ಶಂಪ ಆಯ್ತಾ?
ದಪ್ಪ ಆಯ್ತಾ?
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 ಆಯ್ತು.
ಆಯ್ತು.
ಮುನ್ನ ಮುನ್ನ.
ಮುನ್ನ ಮುನ್ನ. ಅಪ್ಪ, ಬಿಸಿಲು ಏನು ಬಿಸಿಲು ಹೊಡಿತೈತೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು.
ಎಲ್ಲಿ ಅಮ್ಮ ಈ ಕಡೆ ತಿರ್ಗು. Hello hello hello.
So Madurai temple. ಹಾ, ಎತ್ಕೋ, ಹೂವು ಎಲ್ಲ ಎತ್ಕೋ.
ಬೇಗ ಬಾ, ಹೋಗ್ರಿ, ಟೈಮ್ ಆಯ್ತದಲ್ಲೇ.
ಅಪ್ಪ ಬೈತೈತೆ. ಸೊ ಯಾರ್ಯಾರು ಈ ಮಧುರೆ ಟೆಂಪಲ್ಲಿಗೆ ಬಂದಿದ್ದೀರೋ ಕಮೆಂಟ್ ಮಾಡಿ, ನಮಗೂ ಕೂಡ ಗೊತ್ತಾಗುತ್ತೆ. ಆಫ್ಟರ್ ಒಂದು 15 ಇಯರ್ಸ್ ಆದ್ಮೇಲೆ ಬಂದಿರೋಂಥ ದೇವಸ್ಥಾನ ಇದು. ದೇವಸ್ಥಾನದ ಒಳಗಡೆ ವೀಡಿಯೋಸ್ ಅಲೌ ಇರಲ್ಲ, ವೀಡಿಯೋಸ್ ಏನೂ ಮಾಡಲ್ಲ. ಆಲ್ಮೋಸ್ಟ್ ಇದು ಮಾಮೂಲಿ ಟೆಂಪಲ್, ಶನಿಮಹಾತ್ಮ ಟೆಂಪಲ್. ಸೊ ಮೊಬೈಲ್ಗಳು ಅಲೌಡ್ ಇರೋದಿಲ್ಲ ಅಂತ ಅಂದ್ಕೊತೀನಿ. ಪೂಜೆ ಚೆನ್ನಾಗಾಯಿತು. ಜನ ಜಾಸ್ತಿ ಯಾರೂ ಇಲ್ಲ, ಫುಲ್ಲು ಖಾಲಿ ಖಾಲಿ ಇದೆ ದೇವಸ್ಥಾನ. ಸೊ ತಕ್ಕ ಮಟ್ಟಿಗೆ ಇದ್ದಾರೆ. ಸೊ ಇದೇ ದೇವಸ್ಥಾನ.
ಯಾರ್ಯಾರು ಬಂದಿದ್ದೀರಾ ಈ ದೇವಸ್ಥಾನಕ್ಕೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲಿಂದ ಹೋಗಬೇಕಾಗಿರೋದು ಫಂಕ್ಷನ್ಗೆ, ಟೈಮ್ ಕೂಡ ಆಗೋಗಿದೆ. ಅಪ್ಪ ಬೈತಾ ಇದ್ದಾರೆ. ಅಪ್ಪ ಬಂದಿಲ್ಲ ದೇವಸ್ಥಾನ ಒಳಗಡೆ. ನಾನು, ನನ್ನ ಅಕ್ಕ, ನನ್ನ ಮಗ, ದೊಡ್ಡ ಮಗ ಮಾತ್ರ ಹೋಗಿದ್ವಿ. ಅವ್ರು ಅಲ್ಲಿ ಹಿಂದೆಗಡೆ ಬರ್ತಿದ್ದಾರೆ. ನನ್ನ ಮಗನ ಒಳಗಡೆ ಕೂರಿಸಿದ್ದೀನಿ. ಅಪ್ಪ ಇಲ್ಲಿ ಕೂತಿದ್ದಾರೆ. ತಾತ ಮೊಮ್ಮಗ ಈ ಥರ ಫಿಲಮ್ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು ಕೂತಿದ್ದಾರೆ. ಬೇಗ ಬೇಗ ಈಗ ಹೊರಡೋಣ. Give me money. ಯಾಕೆ ಮನಿ?
ಏನಕ್ಕೆ ಮಣಿ?
ಮನಿ ಬೇಕಂತೆ, ಲಡ್ಡು ಬೇಕಂತೆ. ರೇಷನ್ ಮಾಡ್ಕೊಂಡು ದೇವಸ್ಥಾನ ಅಪ್ಪಪ್ಪ ಒಳಗಡೆ ಹೋಗ್ತಾ ಇದ್ದಾರೆ ಇವಾಗ. ಆಟೋದಲ್ಲಿ ಸ್ವಲ್ಪ ಐಟಮ್ಸ್ ಇತ್ತು, ಅದೆಲ್ಲ ಯಾರು ಎತ್ಕೊಂಡು ಹೋಗ್ತಾರೆ ಅಂತ ಕೂತಿದ್ವಿ ಆಟೋದಲ್ಲೇ. ಸೊ ಈ ಥರ ಫುಲ್ಲು ಪಾರ್ಕಿಂಗ್ ಎಲ್ಲ ಜಾಗ ಇರುತ್ತೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಆಯಿತು. ದೇವಸ್ಥಾನ ಮುಗಿಸ್ಕೊಂಡು ಹಾಗೆ ಫಂಕ್ಷನ್ ಕೂಡ ಹೊರಟ್ವಿ. ಇನ್ನು ನಿಯರೆಸ್ಟ್ ಅಲ್ವಾ ಅಂತ ದೇವಸ್ಥಾನ ಕೂಡ ಹಾಗೆ ಹೋಗಿದ್ವಿ. ಮಧುರೆ ಹತ್ರ ಇದು. ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಗಿಫ್ಟ್ ಎಲ್ಲ ಕೊಟ್ಟಾದಮೇಲೆ ಕೆಳಗಡೆ ಬಂದೆ. ತುಂಬ ಜನ ಏನೂ ಇರಲಿಲ್ಲ. ಬಟ್ ಆ ಕಡೆ ಬಸ್ ರೂಟ್ ಕಡಿಮೆ ಇರೋದ್ರಿಂದ ಇವ್ರು ಬಂದು ನಮ್ಮ ಅಪ್ಪನ ತಂಗಿ, ತಂಗಿ ಮಗಳದು ಫಂಕ್ಷನ್ ಇದ್ದಿದ್ದು ಅಷ್ಟೇ. ನಾವು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೊರಟ್ವಿ. ಆಲ್ರೆಡಿ ನಾವು ಹೊರಟಾಗ ಆಲ್ರೆಡಿ 1:30 ಆಗಿತ್ತು. ಹಾಗೆ ಹೇರ್ ಕಟ್ ಮಾಡ್ಸೋಣ ಅಂತ ನೋಡ್ಕೊಂಡು ಸಡನ್ನಾಗಿ ಒಬ್ರು ಎಂಟ್ರಿ ಆಗ್ತಾರೆ ನೋಡಿ ಇಲ್ಲಿ, Madhu Gowda ಅವರು. ಸೊ ನಂಗೆ ತುಂಬಾ ಇಷ್ಟ ಆಗೋದ್ರು ಅವರು ನೋಡಿದ ತಕ್ಷಣ. ಬಟ್ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಇದ್ದಾರೆ ಅಂತ. ಅನ್ಫಾರ್ಚುನೇಟ್ಲಿ ಅವರು ಅಲ್ಲಿದ್ದರು. ಸೊ ನಾನು ಅದೇ ಸಲೂನ್ಗೆ ಹೋಗಿದ್ದೆ. ಇದು ಬಂದು ಮಧು ಭೈರಪ್ಪ ಅವರ ಸಿಸ್ಟರ್ದು ಸಲೂನು, 1512 ಅಂತ ಭರತ್ ನಗರಲ್ಲಿ ನ್ಯೂ ಬ್ರ್ಯಾಂಚ್ ಓಪನ್ ಆಗಿದೆ. ನಾನು ಹೋಗಿದ್ದಂಥದ್ದು ಅಲ್ಲಿ ಸರ್ವಿಸ್ ತೊಗೊಳ್ಳೋಣ, ಯಾವ ಥರ ಇರುತ್ತೆ ಅಂತ ನೋಡೋಣ ಅಂತ. ಬಟ್ ತುಂಬಾ ಚೆನ್ನಾಗಿದೆ ಸರ್ವಿಸ್ ಮಾತ್ರ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ಅಲ್ಲಿ ವರ್ಕರ್ಸ್ ಕೂಡ ಅಷ್ಟೇ ಕ್ಲೋಸ್ ಆಗಿ ಕ್ಯಾಶುವಲ್ ಆಗಿ ಮಾತಾಡಿಕೊಂಡೇ ಮಾಡ್ತಾರೆ. ನಮಗಂತೂ ಬೇಜಾರಾಗೋದಿಲ್ಲ ಅನಿಸುತ್ತೆ. ಎಕ್ಸ್ಪೆಷಲಿ ಕನ್ನಡ ಸಾಂಗ್ ಅಂತ ಹಾಕೇ ಹಾಕಿರ್ತಾರಲ್ಲ ಅಂತೂ ತುಂಬ ಚೆನ್ನಾಗಿದೆ. ಬೇರೆ ಸಲೂನ್ಗೆಲ್ಲ ಹೋಲಿಸ್ಕೊಂಡ್ರೆ ಹಿಂದಿ ಸಾಂಗ್ಸ್ಗಳು ಯಾವ್ದಾದ್ರು ಒಂದು ಮ್ಯೂಸಿಕ್ ಹಾಕಿ ಬಿಟ್ಟಿರ್ತಾರೆ. ಬಟ್ ಇಲ್ಲಿ ನಮ್ಮ ಕನ್ನಡ ಸಾಂಗ್ಗೆ ಹಾಕಿರ್ತಾರೆ. ಅದು ಒಂದು ನನಗೆ ಹೆಮ್ಮೆ. ಅಲ್ಲಿ ನೋಡ್ತಾ ಇರ್ಬೋದು, ಮಧು ಅವರು ಅಲ್ಲೇ ಕೂತ್ಕೊಂಡಿದ್ರು. ಸೊ ನಾನು ವೀಡಿಯೋಸ್ ಮಾಡ್ತಿದ್ದೆ, ಅವರು ಕೂಡ ಅಬ್ಸರ್ವ್ ಮಾಡ್ತಾಯಿದ್ರು ಅನಿಸುತ್ತೆ. ಅವರು ಒಂದೊಂದ್ಸಲ ಈ ಕಡೆ ನೋಡ್ತಾಯಿದ್ರು, ನೋಡಿ ನೋಡ್ತಾ ಇದ್ದಾರೆ ಅವರು. ಬಟ್ ನಾನು ಅವ್ರನ್ನ ಮಾತಾಡ್ಸೋಕ್ಕಾಗಲಿಲ್ಲ ಲಾಸ್ಟಲ್ಲಿ, ಏನೂ ಮಾಡ್ಲಿಕ್ಕಾಗಲಿಲ್ಲ. ಸೊ ಅವ್ರ ಪಾಡಿಗೆ ಅವರು ಅಲ್ಲಿ ಕೂತ್ಕೊಂಡು ಏನೋ ಕೆಲಸ ಮಾಡ್ತಾಯಿದ್ರು. ಸೊ ನನ್ನ ಪಾಡಿಗೆ ನಾನು ಹೇರ್ ಕಟ್ ಮಾಡಿಸ್ಕೊತಿದ್ದೆ. ತುಂಬ ದಿನ ಆಗೋಗಿತ್ತು, ಆಲ್ರೆಡಿ ಒನ್ ಇಯರ್ ಆಗೋಗಿತ್ತು. ಹೇರ್ ಕಟ್ ಮಾಡ್ಸೋಣ ಮಾಡ್ಸೋಣ ಅಂತ ಅಂದ್ಕೊತಿದ್ದೆ, ಬಟ್ ನಂಗೆ ಟೈಮೇ ಆಗ್ತಿರ್ಲಿಲ್ಲ. ಓಹ್, ಹಾಗೇದಾಗಿಲ್ಲ, ಇವತ್ತು ಸ್ವಲ್ಪ ಟೈಮ್ ಇದೆ, ಹೋಗಿ ಅಟ್ಲೀಸ್ಟ್ ಹೇರ್ ಕಟ್ ಮಾಡಿಸ್ಕೊಂಡು ಬರೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ Nisha ಅವರು ಇದ್ದರು, ನಿಖಿಲ್ ಅವರು ಇದ್ದರು. ಬಟ್ ನಾನು ನಿಖಿಲ್ ಅವ್ರನ್ನ ನೋಡಲಿಲ್ಲ, Nisha ಅವ್ರನ್ನ ಕೂಡ ನೋಡಿದೆ. ಅವರು ಎಷ್ಟು ಸಿಂಪಲ್ ಆ್ಯಂಡ್ ಸೋಬರ್ ಅಂತಂದರೆ, ಮಾತಾಡ್ಸಿದ ತಕ್ಷಣ ಹಾಯ್, ಹೇಗಿದ್ದೀರಾ, ಚೆನ್ನಾಗಿ ಮಾತಾಡ್ಸಿದ್ರು. ಲಾಸ್ಟಲ್ಲಿ ಕೂಡ ಒಂದು ಸೆಲ್ಫಿ ಕೂಡ ತೊಗೊಂಡೆ. ಬಟ್ ಮಧುವ್ರ ಹತ್ರ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಅವ್ರು ಯಾವುದೋ ರೆಡಿ ಕೂಡ ಆಗ್ತಾಯಿದ್ರು. ಸೊ ನನಗೂ ಕೂಡ ಟೈಮ್ ಆಗೋಗಿತ್ತು, ನಾನು ಫೋಟೋಸ್ ತೊಗೊಳಕ್ಕಾಗಲಿಲ್ಲ. ಜಸ್ಟ್ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಅಷ್ಟೇ ನಾನು ಅವ್ರ ಹತ್ರ ತೊಗೊಳಕ್ಕಾಗಿದ್ದು. ಈ ಸಲೂನ್ಗೆ ನಿಯರೆಸ್ಟ್ ಯಾರ್ಯಾರು ಇದ್ದೀರೋ ಹೋಗಿ, ಬೆಸ್ಟ್ ಸಲೂನು. ಹಾಗೆ ನಿಮ್ಮ ಫೇಸಿಗೆ ಯಾವ ಥರ ನಿಮಗೆ ಹೇರ್ ಸ್ಟೈಲು, ಹೇರ್ ಕಟ್ ಆಗುತ್ತೋ ಅದೇ ಥರ ಮಾಡಿಕೊಡ್ತಾರೆ. ಇವರಂತೂ ತುಂಬಾ ಫ್ರೆಂಡ್ಲಿಯಾಗಿ ನನಗೆ ಹೇರ್ ಕಟ್ ಮಾಡಿಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನನಗೆ ಹೇರ್ ಕಟ್ಟಿಗೆ ಸಲೂನಿಗೆ ಬಂದಿದ್ದೀನಿ ಅಂತಲೇ ಅನ್ನಿಸ್ಲಿಲ್ಲ. ತುಂಬ ಒಂಥರ ಫ್ರೆಂಡ್ಲಿಯಾಗಿ ಒಂದು ಯಾವುದೋ ಹೋಮ್ ಥಿಯೇಟರಲ್ಲಿ ಕೂತ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ. ಆ್ಯಂಬಿಯನ್ಸ್ ಅಂತೂ ತುಂಬಾ ಸಖತ್ತಾಗಿದೆ. ಮಿರರ್ಸ್ ಆಗಿರ್ಬೋದು, ತುಂಬಾ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ರೈಸ್ ಕೂಡ ರೀಸನಬಲ್ ಆಗಿತ್ತು. ನನ್ನ ಹೇರ್ ಕಟ್ಟಿಗೆ ಒಂದು 700 ಆಗಿತ್ತು ಅಷ್ಟೇ. ಪ್ರತಿಯೊಂದು ಸರ್ವಿಸ್ ಕೂಡ ಇಲ್ಲಿದೆ. ನಿಮ್ಗೆ ನಾನು ರೆಕಮೆಂಡ್ ಮಾಡೋದಾದ್ರೆ ಬೆಸ್ಟ್ ಸಲೂನ್ ಇದು ಅಂತಲೇ ನಾನು ರೆಕಮೆಂಡ್ ಮಾಡ್ತೀನಿ. ಯಾರಿಗೆ ಬೇಕಾಗಿರೋ ಸರ್ವಿಸ್ ನಿಯರೆಸ್ಟು ಭರತ್ ನಗರ್, ಬ್ಯಾಡ್ರಳ್ಳಿ, ಸೊ ಮಾಗಡಿ ರೋಡಲ್ಲಿ. ಯಾರ್ಯಾರಿಗೆ ಇಷ್ಟ ಆಗಿರೋ ಬೇಗ ಹೋಗಿ ಅಲ್ಲಿ ನೀವು ಸರ್ವಿಸ್ ತೊಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you. Hair ಕಟ್ಟೆಲ್ಲ ಆಯಿತು. ಫೈನಲಿ ಹೇರ್ ಸೆಟ್ಟಿಂಗ್ ಅಂತ ಮಾಡ್ತಾಯಿದ್ರು. ಬೇರೆ ಯಾರೋ ಮಾಡ್ತಾಯಿದ್ರು, ಬಟ್ ಅವ್ರ ಸೆಟ್ಟಿಂಗ್ ಸರಿಯಾಗಿ ಕೂರಿಸ್ತಾ ಇರಲಿಲ್ಲ ಅಂತ ಇವರು ಬಂದರು. ಇವ್ರು ಬಂದಂತೊಂದು ಸಖತ್ತಾಗಿ ನಂಗೆ ಸೆಟ್ಟಿಂಗ್ ಮಾಡಿಕೊಟ್ರು ಅಂತ ಹೇಳ್ಬೋದು. ಒಂಥರ ಮ್ಯಾಜಿಕಲಾಗಿ ಕಾಣಿಸ್ತಾ ಇತ್ತು ನನ್ನ ಹೇರು. ತುಂಬಾ ಇಷ್ಟ ಆಯಿತು ನನಗೆ ಕೂಡ. ಬಟ್ ಇನ್ನೂ ಸ್ವಲ್ಪ ಅಲ್ಲಿ ನ್ಯೂ ಎಂಪ್ಲಾಯೀಸ್ ಕೂಡ ಇದ್ದಾರೆ, ಆದರೂ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅಂದರೆ ಒಂದು ಇರಿಟೇಷನ್ ಆಗೋದು ಆ ಥರ ಏನೂ ಇಲ್ಲ. ಬಟ್ ಅಂದರೆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಮಕ್ಳಿಗೂ ಕೂಡ ಹೇರ್ ಸರ್ವಿಸ್ ಎಲ್ಲ ಇದೆ. ಅವ್ರಿಗೆ ಅಂತ ಕಾರು, ಜೀಪು, ಪ್ರತಿಯೊಂದು ಮಕ್ಳಿಗೆ ಇಷ್ಟ ಆಗೋ ಥರನೇ ಹೇರ್ ಸೆಟ್ಟಿಂಗ್, ಹೇರ್ ಕಟ್ ಮಾಡಿಸ್ಲಿಕ್ಕೆ ಅವ್ರಿಗೇನು ಇಷ್ಟ ಆಗುತ್ತೋ ಆ ಥರನೂ ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ಅದು ತುಂಬಾ ಚೆನ್ನಾಗಿತ್ತು. ನನ್ನ ಮಗನೂ ಕೂಡ ಅವನಿಗೂ ಹೇರ್ ಕಟ್ ಮಾಡಿಸು ಅಂತ ಕೇಳ್ತಾ ಇದ್ದ. ಬಟ್ ಅವ್ನಿಗೆ ಆಲ್ರೆಡಿ ಹೇರ್ ಕಟ್ ಮಾಡಿಸಿರೋದ್ರಿಂದ ನೆಕ್ಸ್ಟ್ ಟೈಮ್ ಬರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ತುಂಬಾ ಚೆನ್ನಾಗಿದೆ ಇಲ್ಲಿ ಸರ್ವೀಸ್ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಫೈನಲ್ ಲುಕ್ ನನ್ನ ಹೇರ್ ಯಾವ ಥರ ಇದೆ ಅಂತ. ಸ್ವಲ್ಪ ಸಖತ್ತಾಗಿತ್ತು. ವಾಲ್ಯೂಮ್ ಅಂತೂ ಚೆನ್ನಾಗಿ ಕೊಟ್ಟಿದ್ರು. ಫುಲ್ಲು ನಂದು ಹೇರು ಫುಲ್ ಡ್ಯಾಮೇಜ್ ಆಗೋಗಿತ್ತು. ಫುಲ್ ರಫ್ ಆ್ಯಂಡ್ ಫುಲ್ ಒಂಥರ ಸ್ಪ್ಲಿಟ್ನೆಸ್ ಎಲ್ಲ ತುಂಬ ಆಗ್ಬಿಟ್ಟಿತ್ತು. ಸೊ ಈ ಥರ ನಂಗೆ ಫೈನಲ್ ಲುಕ್ ಬಂತು. ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಇದು ವಾಶ್ ಆಗಿದ ತಕ್ಷಣ ನಾರ್ಮಲಾಗೇ ಬಂದುಬಿಡುತ್ತೆ. ಬಟ್ ಹೇರ್ ಬ್ಲೋ ಡ್ರೈ ಎಲ್ಲ ಮಾಡಿಕೊಂಡ್ರೆ ನನಗೂ ಇಷ್ಟ ಆಯಿತು. ಬಟ್ ಕಟ್ಟಿಂಗ್ ಸಖತ್ತಾಗಿ ನನಗಿದೆ, ಇದೇ ನಂಗೆ ಇಷ್ಟ ಆಗಿದೆ ಅಂತ. ನಮ್ಮ ಫೇಸ್ಗೆ ಯಾವ ಥರ ಯಾವ್ದು ಇಷ್ಟ ಆಗುತ್ತೆ ಅಂತ ಅವರೇ ನಮಗೆ ಸಜೆಸ್ಟ್ ಕೊಡ್ತಾರೆ. ಸೊ ಅದನ್ನು ಮಾಡಿಸ್ಕೊಳ್ಳೋದು ಬೆಟರ್. ಅದಾದ್ಮೇಲೆ ನೋಡಿ, ಅಲ್ಲಿ ಮಧು ಗೌಡವರು ಕೂತ್ಕೊಂಡಿದ್ದಾರೆ. ಅಲ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊತಾರೆ. ನಾನು ಅವ್ರನ್ನ ನೋಡ್ಕೊಂಡು ಒಂದು ವೀಡಿಯೋ ಮಾಡಿದೆ. ನೋಡಿ, ಆ್ಯಂಬಿಯನ್ಸ್ ಸಖತ್ತಾಗಿದೆ. ಎಲ್ಲ ಗ್ಲಾಸ್ ಮಿರರ್ಸ್ಗಳೇ ಇರುತ್ತೆ. ಚೆನ್ನಾಗಿದೆ. ನನಗಂತೂ ಇದು ತುಂಬ ಇಷ್ಟ ಆಯಿತು ಈ ಬ್ರ್ಯಾಂಚು. ಬೇಬಿದು ನೋಡಿ, ಕಾರೆಲ್ಲ ಇಟ್ಟಿದ್ದಾರೆ. ಕಾರು, ಜೀಪು ಎಲ್ಲ ಥರನೂ ಮಕ್ಳಿಗೆ ಇಟ್ಟಿದ್ದಾರೆ. ಬೇಬಿ ಮಿರರು. ಆ ಮಗು ಅಂತೂ ಪಾಪ ಕುತ್ಕೊಳ್ಳೋಕ್ಕೆ ಹಠ ಮಾಡ್ತಿತ್ತು.
ಏನೂ ಮಾಡೋಕ್ಕಾಗಲ್ಲ, ಮಕ್ಳು ಅಂದಮೇಲೆ ಅದೇ ಫಸ್ಟನ್ನು. ನೋಡಿ, 1512 ಸಲೂನು. ಸೊ ಇಲ್ಲಿ ಸಕ್ಕತ್ತಾಗಿ ಸರ್ವಿಸ್ ಮಾಡ್ತಾರೆ. ಬೇಗ ಬೇಗ ಯಾರ್ಯಾರಿನ ಯಾವ ಸಲೂನ್ಗೆ ಚೆನ್ನಾಗಿದೆ ಅಂತ ಹುಡುಕ್ತಿದ್ರೆ ಬೇಗ ಬೇಗ ಈ ಸಲೂನ್ಗೆ ಬಂದು ಸರ್ವಿಸ್ ತೊಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Hair cut ಮಾಡಿಸಿ ತುಂಬಾ ಚೆನ್ನಾಗಿದೆ, ನಂಗೆ ಅದು ತುಂಬಾ ಇಷ್ಟ ಆಯಿತು. ಸೊ ಅವರು ಬ್ಲೋ ಡ್ರೈ ಮಾಡಿ ಸೆಟ್ಟಿಂಗ್ ಮಾಡಿದೆಲ್ಲ ಗಾಳಿ ಹೋಗಿ ಬಂದಲ್ಲ, ಸೊ ನಾನು ವೇಲು ಜರ್ಕಿನ್ ಏನೂ ಹಾಕಿರಲಿಲ್ಲ, ಗಾಳಿಗೆಲ್ಲ ಅದು ಸೆಟ್ಟಿಂಗೆಲ್ಲ ಹೋಗಿದೆ. ಬಟ್ ತುಂಬ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ರೀಸನಬಲ್ ಕೂಡ. ನಾನು ಮಾಡಿಸಿದ್ದು 700 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ನಾನು ಫೇಮಸ್ ನನ್ನ ಫೇವ್ರೆಟ್ ಯೂಟ್ಯೂಬರ್ನ ಕೂಡ ನೋಡಿದೆ, Madhu Gowda ಆ್ಯಂಡ್ Nisha ಗೌಡ ಅವ್ರನ್ನ ತುಂಬಾ ಇಷ್ಟ ಆಯಿತು. ಮತ್ತು ನಿಖಿಲ್ ಅವರು ಇದ್ರು ಅನ್ಸುತ್ತೆ, ಬಟ್ ನಾನು ನೋಡಲಿಲ್ಲ. ಎಲ್ಲರೂ ಬಂದಿದ್ದರು, ಬಟ್ ಯಾವುದೋ ಫಂಕ್ಷನ್ಸ್ಗೆ ಅವರು ರೆಡಿ ಆಗ್ತಿದ್ರು. ನಾನು ಮಧು ಅವ್ರನ್ನ ಸಾರಿ ಮಧು ಅಣ್ಣ ನೋಡಲಿಲ್ಲ, ಮತ್ತು ನಿಖಿಲ್ ಅವ್ರನ್ನ ಕೂಡ ನಾನು ನೋಡಲಿಲ್ಲ. ನಿಶಾ ಅವ್ರನ್ನ ಮತ್ತು ಮಧು ಅವ್ರನ್ನ ಮಾತ್ರ ನೋಡಿದ್ದಷ್ಟೇ. ನನಗದು ತುಂಬಾ ಇಷ್ಟ ಆಯಿತು. ಹಾಗೆ ಅವರು ರೆಡಿ ಆಗ್ತಿದ್ರು. ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಇದೆ, ನೋಡ್ಕೊಂಬರ್ಬೋದು. ತುಂಬಾ ಇಷ್ಟ ಆಯಿತು. ಬೋ ಕೂಡ ಹಾಕ್ಕೋಬೋದು, ಬೋನ್ ಹಾಕ್ಕೊಂಡು ತೋರಿಸ್ತೀನಿ ರೀ. ಸೊ ನೋಡಿ, ಬೋ ಹಾಕೋಕೊಳಕ್ಕಾಗಲಿಲ್ಲ, ಪೋನಿ ಹಾಕ್ಕೊಂಡೆ. ಪೋನಿ ಹಾಕಿದಾಗ ನನಗೆ ಈ ಥರ ಇರಬೇಕು ಹೇರ್ಸು, ತುಂಬಾ ಚೆನ್ನಾಗಿ ಕಾಣ್ತಿದೆ. ನನ್ನ ಫೇಸ್ಗಂತೂ ತುಂಬಾ ಚೆನ್ನಾಗಿ ಕಾಣ್ತಿದೆ. ಬಟ್ ಅಲ್ಲಿ ನಿಮಗೆ ವರ್ಕ್ ಮಾಡೋರು ತುಂಬಾ ಒಳ್ಳೆಯವರು. ನಮ್ಗೆ ಎಷ್ಟು ಪೇಷನ್ಸಿಂದ ಮಾಡ್ತಾರೆ, ನಮ್ಗೆ ತುಂಬ ಪೇಷನ್ಸಿಂದ ಮಾಡ್ತಾರೆ. ಆ್ಯಂಡ್ ನಮಗೆ ಯಾವ ಥರ ಮಾಡಿಸ್ಕೋಬೇಕಂತ ಗೊತ್ತಿಲ್ಲ ಅಂದರೆ ಅವರೇ ಒಂದು ಸಜೆಷನ್ ಕೊಡ್ತಾರೆ. ಸಜೆಷನ್ ಕೊಟ್ಟು ನಮ್ಮ ಫೇಸ್ಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ, ಸೊ ಅದನ್ನು ಸಜೆಸ್ಟ್ ಕೊಟ್ಟು ನಮಗೆ ಹೇರ್ ಸ್ಟೈಲ್ ಹೇರ್ ಕಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ನಾನು ಕೂಡ ಹೋಗಿದ್ದು. ಹೊಸ ಬ್ರ್ಯಾಂಚ್ ಅವ್ರದ್ದು ಓಪನ್ ಆಗಿರೋದು ಭರತ್ ನಗರಲ್ಲಿ. ಸೊ ನನಗೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ. ಅಯ್ಯೋ, ದೃಷ್ಟಿ ಆಗಿದೆ ನನ್ನ ಕೂದಲಿಗೆ, ನನ್ನದೇ ದೃಷ್ಟಿ ಆಗುತ್ತೆ ಅಂತ ಅನಿಸುತ್ತೆ ಅರ್ಧ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರಕ್ಕಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಲಾಟ್ಸ್ ಆಫ್ ಲವ್. ಹೇರ್ ಕಟ್ಗೆ ಎಲ್ಲರೂ ಅಲ್ಲೇ ಹೋಗಿ ಅಂತ ಸಜೆಸ್ಟ್ ಮಾಡ್ತೀನಿ. Wow, super hair cut ಸಕ್ಕತ್ತಾಗಿದೆ. ಓಕೆ ಬಾಯ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಧು ಅವರು, ನಿಶು ಅವರು ಎಷ್ಟು ವೈಟಾಗಿದ್ದಾರೆ ಅಂದರೆ ಅಷ್ಟು ವೈಟ್ ಇದ್ದಾರೆ. ಎಷ್ಟು ತುಂಬ ಹಂಬಲ್ ಪರ್ಸನ್ ಅಷ್ಟೇ ಹೇಳ್ತೀನಿ. Thank you.